Drugs mafia ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ನನ್ನ ಮಗನಿಗೂ ಡ್ರಗ್ಸ್ ಜಾಲಕ್ಕೂ ಯಾವುದೇ ರೀತಿಯಲ್ಲೂ ಸಂಬಂಧ ಇಲ್ಲ ಅಂತ ಆರೋಪಿ viren khanna ತಂದೆ ತಾಯಿ ಕಣ್ಣೀರನ್ನ ಹಾಕಿದ್ದಾರೆ. ತನಿಖೆಗೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಡ್ತೀವಿ, ಆದ್ರೆ ಈ ಡ್ರಗ್ಸ್ ದಂಧೆಗೂ ನಮ್ಮ ಮಗನಿಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ, ಈ ಡ್ರಗ್ಸ್ ಜಾಲಕ್ಕೂ ಅವನಿಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪಿ viren khanna ತಂದೆ ತಾಯಿ ಕಣ್ಣೀರನ್ನ ಹಾಕಿದ್ದಾರೆ. ಅದ್ರ ಜೊತೆಯಲ್ಲಿ ಅವರು ಈ ಪಾರ್ಟಿಗಳ ವಿಚಾರವಾಗಿ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಅಂದ್ರೆ ತಾಜ್ ಹೋಟೆಲ್ನಲ್ಲಿ ಪಾರ್ಟಿಗಳನ್ನ ಆತ ಆಯೋಜಿಸ್ತಾ ಇದ್ದ, ಅದ್ರ ಬಗ್ಗೆ ನಮ್ಗೆ ಗೊತ್ತಿದೆ, ಆದ್ರೆ ಈ ಡ್ರಗ್ಸ್ ಜಾಲಕ್ಕೂ ಅವನಿಗೂ ಸಂಬಂಧ ಇಲ್ಲ ಅಂತ ಅವ್ರು ಕಣ್ಣೀರನ್ನ ಹಾಕಿರೋದು. 2007ರಿಂದಲೂ ಕೂಡ ಅದನ್ನೇ ಆತ ವೃತ್ತಿ ಮಾಡ್ಕೊಂಡಿದ್ದ. ಮತ್ತೆ ಈ ಪಾರ್ಟಿಗಳನ್ನ ನಡ್ಸೋಕ್ಕೂ ಮುಂಚೆ ಪೊಲೀಸರ ಹತ್ರ ಪರ್ಮಿಷನ್ ಕೂಡ ಪಡ್ಕೊಳ್ತಾ ಇದ್ದ ಅಂತ viren khanna ಪೋಷಕರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಪಾರ್ಟಿಗಳಲ್ಲಿ ಮದ್ಯ ಮಾರಾಟ ಆಗ್ತಾ ಇತ್ತು, ಅದನ್ನ ಬೇಕಾದ್ರೆ ಒಪ್ಕೊಳ್ತೀವಿ, ಆದ್ರೆ ಡ್ರಗ್ಸ್ ಮಾರಾಟ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು viren khanna ಪೋಷಕರು ಹೇಳಿದ್ದಾರೆ. ನನ್ನ ಮಗ ಮುಗ್ಧ, ಡ್ರಗ್ ಕಿಂಗ್ ಪಿನ್ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಅವ್ರ ಮನೆಯಲ್ಲಿ ವಿದೇಶಿ ಪ್ರಜೆಗಳಿದ್ರು, ಹಾಗೇನೆ 8ರಿಂದ 10 ವಿದೇಶಿ ನೋಟುಗಳು ಸಿಕ್ಕಿವೆ. ವೀರೇನ್ಗೆ ರವಿಶಂಕರ್ ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಪೊಲೀಸರು ಒತ್ತಡ ಹೇರಿ ಹೆಸರನ್ನ ಹೇಳಿಸ್ತಾ ಇದ್ದಾರೆ. ಸಾಕ್ಷಿ ಇದ್ರೆ ಅವರು ಅದನ್ನ ಪ್ರೊಡ್ಯೂಸ್ ಮಾಡ್ಲಿ, ಸಾಕ್ಷಿ ಇದ್ರೆ ಕೊಡ್ಲಿ, ಶಿಕ್ಷೆ ನೀಡ್ಲಿ ಅಂತ ಹೇಳ್ಬಿಟ್ಟು ಪೋಷಕರು ಕಣ್ಣೀರನ್ನ ಹಾಕಿದ್ದಾರೆ. ಸಿಸಿಬಿ ಕಚೇರಿ ಹತ್ರ ಬಂದಿದ್ರು ಇವತ್ತು. ಆ ಟೈಮ್ನಲ್ಲಿ viren khanna ತಂದೆ ಈ ತರ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. viren khanna ಪೋಷಕರು ಈ ತರ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿರೋದು, ಪೊಲೀಸರು ಒತ್ತಡ ಹೇರಿ ಹೆಸರುಗಳನ್ನ ಹೇಳಿಸ್ತಾ ಇದ್ದಾರೆ. ಒಂದ್ ವೇಳೆ ಅವ್ರ ಹತ್ರ ಈ ತರ ಎಲ್ಲ ಡ್ರಗ್ಸ್ ಮಾಫಿಯಾದಲ್ಲಿ ನಮ್ಮ ಮಗ ಇದ್ದಾನೆ, ಇನ್ವಾಲ್ವ್ ಆಗಿದ್ದಾನೆ ಅಂತ ಅವ್ರ ಹತ್ರ ಸಾಕ್ಷಿ ಇದ್ರೆ ಅದನ್ನ ಪ್ರೊಡ್ಯೂಸ್ ಮಾಡ್ಲಿ, ಶಿಕ್ಷೆ ಕೊಡ್ಲಿ. ಆದ್ರೆ ನಮ್ಗ್ ಗೊತ್ತಿರೋ ಪ್ರಕಾರ ನಮ್ ಮಗನಿಗೂ ಈ ಡ್ರಗ್ಸ್ ಜಾಲಕ್ಕೂ ಯಾವುದೇ ರೀತಿಯಲ್ಲೂ ಸಂಬಂಧ ಇಲ್ಲ ಅಂತ ಅವ್ರು ಕಣ್ಣೀರನ್ನ ಹಾಕಿದ್ದಾರೆ. ಇನ್ನು viren khanna ತಂದೆ ಕಣ್ಣೀರ್ ಹಾಕೋದನ್ನ ನೋಡ್ತಾ ಇದೀವಿ ನಾವು. ಇನ್ನು ಈ ಪಾರ್ಟಿ ಆಯೋಜನೆ ಬಗ್ಗೆ ಅಂತಂದ್ರೆ 2007ರಿಂದಲೂ ಕೂಡ ಆತ ಇದನ್ನೇ ವೃತ್ತಿ ಮಾಡ್ಕೊಂಡಿದ್ದ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಆ ಬಗ್ಗೆ ನೋಡೋಣ.
Every party can be organized only with police permission. The local police station knows that a party is taking place. They serve food and liquor. The only drug in the restaurants or hotels where parties organized by Viren was not drugs like ganja and afim, but it was alcoholic drinks. Large companies like Kingfisher and others used to sponsor these parties. No reputable hotel brand will allow their name to be linked with any drugs. And for 13 years he has been doing this. There is not a single case against him. And today, suddenly, because the crime branch feels that he is doing this, they have no evidence against him. Why they have kept him in police custody for the 9th day today? Why?
ಇನ್ನು ನನ್ನ ಮಗ ಮುಗ್ಧ, ಆತನಿಗೂ ಇದಕ್ಕೂ ಯಾವುದೇ ರೀತಿಯಲ್ಲೂ ಸಂಬಂಧ ಇಲ್ಲ ಅನ್ನೋ ಮಾತನ್ನು ಕೂಡ viren khanna ತಂದೆ ಹೇಳಿದ್ದಾರೆ. ಈ ಟೈಮ್ನಲ್ಲಿ ಆತನ ಇನೋಸೆನ್ಸ್ ಬಗ್ಗೆ ಏನ್ ಹೇಳಿದ್ದಾರೆ ನೋಡಿ.
They find somebody using drugs, they have the law, they can prosecute, but they cannot defame my son, who is innocent. So with folded hands, please, please, don't defame my son. <laughs> He is innocent. Don't defame him. He is not Ravan. He is a law-abiding citizen, and he is in jail for no fault for the last 9 days. I pray to you, please take his version. And I'm willing to talk to any one of you, one-on-one. You have questions, the police have version, I will give you Virender Khanna's version. He cannot speak because he is in custody. And we are following the law. The law is cooperate with the police. Our family, we will also cooperate with the ED.
ಇನ್ನು ರವಿಶಂಕರ್ ಒಂದಿಷ್ಟು ಹೆಸರುಗಳನ್ನ ಹೇಳಿದಾನೆ ಅಂತ ಏನ್ ಚರ್ಚೆಗಳಾಗ್ತಾ ಇತ್ತು, ಆ ರವಿಶಂಕರ್ಗೂ ನಮ್ಮ ಮಗನಿಗೂ ಯಾವುದೇ ರೀತಿಯಲ್ಲೂ ಸಂಬಂಧ ಇಲ್ಲ, ಪೊಲೀಸರು ಒತ್ತಡ ಹಾಕಿ ಕೆಲವೊಂದು ಹೆಸರುಗಳನ್ನ ಹೇಳಿಸ್ತಿದ್ದಾರೆ ಅಂತ ಕೂಡ viren khanna ತಂದೆ ಆರೋಪ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಆ ಬಗ್ಗೆ ನೋಡೋಣ.
They arrested 3 peddlers. When did they arrest? Do you know when they arrested? 2018. They have been in jail and they have got bail. Suddenly, in the month of September 2020, they arrested the fourth man. His name is Ravi Shankar. And our information is that Ravi Shankar was forced in this custody to give all the names which the police wanted him. I asked my son, Virender Khanna, do you know Ravi Shankar? He says, I've never met him in my life. He met him only inside the custody. So the police have tutored him to write all these 12 names. And Ragini Dwivedi and all the other names that he has taken in the second FIR are all given by Ravi Shankar. Virender Khanna does not know Ravi Shankar, does not know Pratik Shetty, does not know any of the others. He has never met them.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹರ್ಷವರ್ಧನ್. ಹರ್ಷವರ್ಧನ್, viren khanna ತಂದೆ ಮಾತಾಡಿದನ್ನ ನಾವು ಕೂಡ ಕೇಳಿಸ್ಕೊಂಡ್ವಿ, ಕಣ್ಣೀರನ್ನ ಹಾಕ್ತಾ ಇದ್ರು ಇಬ್ರು ಕೂಡ, ತಂದೆ ಮತ್ತೆ ತಾಯಿ. ಅವ್ರು ಹೇಳ್ತಿರೋದು ನಮ್ಮ ಮಗ ಇನೋಸೆನ್ಸ್, ಬಟ್ 2006ರಿಂದಲೂ ಕೂಡ ಆತ ಇದನ್ನ ಈವೆಂಟ್ಗಳನ್ನ ಪಾರ್ಟಿಗಳನ್ನ ಆಯೋಜನೆ ಮಾಡ್ಕೊಂಡು ಬಂದಿದ್ದ, ಆದ್ರೆ ಪೊಲೀಸರು ಪರ್ಮಿಷನ್ ತಗೊಳ್ತಿದ್ದ ಅಂತ. ಸೊ ಈ ಟೈಮ್ ನಲ್ಲಿ ಅವ್ರು ಏನೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಮೀಡಿಯಾ ಮುಂದೆ?
bengaluru drugs ಜಾಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿತನಾಗಿರುವಂತಹ viren khanna ಮೂಲತಃ ದೆಹಲಿಯವನು. ಆತನ ತಂದೆ ಶ್ರೀರಾಮ್ khanna ಏನಿದ್ದಾರೆ, ದೆಹಲಿ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಆಗಿದ್ದಂಥವ್ರು. ಅವರ ತಾಯಿ ಸಹ ಎಕನಾಮಿಕ್ಸ್ ಪ್ರೊಫೆಸರ್ ಆಗಿದ್ದಂಥವ್ರು. viren khanna ಶಿಕ್ಷಣ ಮುಗಿದ ಬಳಿಕ 2007ರಲ್ಲಿ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದ ನಂತರ ಪಾರ್ಟಿ ಆಯೋಜನೆ ಮಾಡೋದನ್ನ ರೂಢಿಸ್ಕೊಂತಾನೆ, ಅದನ್ನೇ ವೃತ್ತಿ ಕೂಡ ಮಾಡ್ಕೊಂತಾನೆ. 2007ರಿಂದ ಈಚೆಗೆ ಹಲವಾರು ಐಷಾರಾಮಿ ಹೋಟೆಲ್ಗಳಲ್ಲಿ, 5 ಸ್ಟಾರ್ 7 ಸ್ಟಾರ್ ಹೋಟೆಲ್ಗಳಲ್ಲಿ ಐಷಾರಾಮಿ ಪಾರ್ಟಿಗಳನ್ನ ಆಯೋಜನೆ ಮಾಡುವಂಥದ್ದು ಅದನ್ನೇ ವೃತ್ತಿಯಾಗಿ ಮಾಡ್ಕೊಂಡಿರ್ತಾನೆ. ಅದಾದ ನಂತರ ಏನಾಗುತ್ತೆ, ಇವರು viren khanna ತಂದೆ ಶ್ರೀರಾಮ್ khanna ಹೇಳ್ತಿರೋದೇನಂತ ಅಂದ್ರೆ, ಆತನಿಗೂ ಅಥವಾ ಡ್ರಗ್ಸ್ ಜಾಲಕ್ಕೂ ಸಂಬಂಧಪಟ್ಟಂತೆ ಯಾವುದೇ ಸಂಬಂಧ ಇಲ್ಲ, ಯಾವುದೇ ಸಂಪರ್ಕ ಕೂಡ ಇಲ್ಲ. ಆತ ಪಾರ್ಟಿಗಳನ್ನ ಆಯೋಜನೆ ಮಾಡ್ತಾ ಇದ್ದ, ನೂರಾರು ಜನ ಆ ಪಾರ್ಟಿಗಳಲ್ಲಿ ಬರ್ತಾ ಇದ್ರು, ಸಾವಿರಾರು ಜನ ಭಾಗವಹಿಸ್ತಾ ಇದ್ರು. ಆ ಪಾರ್ಟಿಗೆ ಬಂದಂತವ್ರು ಏನಾದರೂ ಡ್ರಗ್ಸ್ ತಗೋತಾ ಇದ್ರ ಅಥವಾ ಬೇರೆ ಏನಾದರೂ ಮಾಡ್ತಾ ಇದ್ರ, ಅದಕ್ಕೂ ಅವನಿಗೂ ಸಂಬಂಧ ಇಲ್ಲ. ಪಾರ್ಟಿಗಳಲ್ಲಿ ಮದ್ಯಪಾನ ಅಥವಾ ಮದ್ಯ ಸರಬರಾಜು ಆಗೋದು ಕಾಮನ್ ಆಗಿತ್ತು, ಆದರೆ ಡ್ರಗ್ಸ್ ಯಾವುದೇ ಕಾರಣಕ್ಕೂ ಆತ ಸರಬರಾಜು ಮಾಡಿರೋದಾಗಿರ್ಬೋದು, ಆತನಿಗೂ ಯಾವುದೇ ಲಿಂಕ್ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಹಾಗೆ ಆತನ ಮೇಲೆ ಯಾಕೆ ಟಾರ್ಗೆಟ್ ಆಗ್ತಾನೆ ಆತನ ಅಂತ ಹೇಳೋದಾದ್ರೆ ಅದಕ್ಕೂ ಸಹ ಅವರು ಒಂದು ಆನ್ಸರ್ ಅನ್ನ ನೀಡ್ತಾರೆ. ಅದಕ್ಕೆ ಏನಂತ ಕಾರಣ ಅಂತಂದ್ರೆ, ಕಳೆದ 14 ವರ್ಷಗಳಿಂದ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಪಾರ್ಟಿಗಳನ್ನ ಆಯೋಜನೆ ಮಾಡಿ ಸಾಕಷ್ಟು ಹೆಸರು ಮಾಡಿರ್ತಾನೆ. ಈ ಪಾರ್ಟಿ ಆಯೋಜನೆ ಮಾಡೋದ್ರಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಾನೆ ಬೆಂಗಳೂರಿನಲ್ಲಿ viren khanna. ಹೀಗಾಗಿನೇ ಬೇರೆ ಬೇರೆ ಪಾರ್ಟಿ ಮಾಡುವಂತ ಆಯೋಜಕರೇನಿದ್ದಾರೆ ಅವರು ಇವನನ್ನ ಟಾರ್ಗೆಟ್ ಮಾಡಿ ಈತನನ್ನ ಇಲ್ಲಿ ಸಿಲುಕಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಹಾಗೆ ಅದನ್ನ ಯಾವ ರೀತಿಯಾಗಿ ಈತ ಈಗ ಇಡೀ ಏನು ಹವಾಲ ಆಗಿರ್ಬೋದು ಅಥವಾ ಆತನ ಮನೆಯಲ್ಲಿ ವಿದೇಶಿ ನೋಟುಗಳು ಪತ್ತೆಯಾಗಿರೋದಕ್ಕೆ ಸಂಬಂಧಪಟ್ಟಂಗೆ ಸಹ ಅವರ ತಂದೆ ಹೇಳೋದೇನಂತ ಅಂದ್ರೆ, ಆತ 3 ಬೆಡ್ರೂಮ್ ಮನೆಯಲ್ಲಿ ಇದ್ದಿದ್ದಂಥದ್ದು. ಆತನ ಜೊತೆನಲ್ಲಿ ಒಂದು ಬೆಡ್ರೂಮ್ನಲ್ಲಿ ಫ್ರೆಂಚ್ ಪ್ರಜೆಯೊಬ್ಬರು ಇರ್ತಾರೆ, ಹಾಗೆ ಮತ್ತೊಂದು ಬೆಡ್ರೂಮ್ನಲ್ಲಿ ಅರಬ್ ಪ್ರಜೆಯೊಬ್ಬರು ಇರ್ತಾರೆ. ಅವರು ಸಣ್ಣ ಸಣ್ಣ ಮೌಲ್ಯದ ಅಂದ್ರೆ 10 ರೂಪಾಯಿ 20 ರೂಪಾಯಿ ಮೌಲ್ಯದ ವಿದೇಶಿ ನೋಟುಗಳು 8-10 ನೋಟುಗಳು ಪತ್ತೆಯಾಗಿರುವಂಥದ್ದಷ್ಟೇ. ಅಷ್ಟು ಪತ್ತೆ ಆಗಿದ್ದ ತಕ್ಷಣ ನಾವು ಹವಾಲ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಪಾಸ್ವರ್ಡ್ ಏನಿದೆ, ಮೊಬೈಲ್ ಪಾಸ್ವರ್ಡ್ನ ನಮ್ಮ ಮೇಲೆ ಒತ್ತಡ ಹಾಕಿ ಮೊಬೈಲ್ ಪಾಸ್ವರ್ಡ್ನ viren khanna ಮೊಬೈಲ್ ಪಾಸ್ವರ್ಡ್ನ ಹೇಳಿ ಅಂತ CCB ಪೊಲೀಸರು ಹೇಳಿದ್ರು. ಆದರೆ ಅದು ಪ್ರತಿಯೊಬ್ಬರಿಗೂ ತಮ್ಮ ಪ್ರೈವಸಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ರೈಟ್ಸ್ ಅಧಿಕಾರ ಇದ್ದೇ ಇರುತ್ತೆ. ಹಾಗೇನಾದ್ರೂ ನೀವು ಮಾಡಬೇಕು ಅಂದಾಗಿದ್ರೆ ಫೋರೆನ್ಸಿಕ್ ಕಳಿಸಿ ನೀವು ರಿಟ್ರೀವ್ ಮಾಡ್ಕೊಬೋದು ಅದರಲ್ಲಿ ಇರುವಂಥ ಇನ್ಫಾರ್ಮೇಷನ್. ಆದರೆ ಪಾಸ್ವರ್ಡ್ ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ತನಿಖೆಗೆ ಸಂಬಂಧಪಟ್ಟಂತೆ viren khanna ಆಗಿರ್ಬೋದು ಅಥವಾ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ಬೇಕಿದ್ರೂ ನಾವು ಕೊಡೋದಕ್ಕೆ ರೆಡಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅದೇ ರೀತಿಯಾಗಿ ಸಾಕಷ್ಟು ಮಾಹಿತಿಗಳನ್ನ ನೀಡಿರುವಂಥದ್ದು viren khanna ತಂದೆ ಶರ್ಮಿಳಾ.
Fine, thank you Harshavardhan ತಮ್ಮೆಲ್ಲ ಇನ್ಫಾರ್ಮೇಶನ್.